ಚಳಿಗಾಲ ಮುಗಿದು ಬೇಸಿಗೆಗಾಲ ಬರ್ತಾ ಇದೆ. ವಾತಾವರಣದಲ್ಲೂ ಕೂಡ ಹಲವಾರು ಬದಲಾವಣೆ ಆಗ್ತಾ ಇದೆ. ಮನುಷ್ಯನ ದೇಹದಲ್ಲೂ ಕೂಡ ಹಲವಾರು ಬದಲಾವಣೆ ಆಗುತ್ತೆ. ಒಣಗಿದ ಎಲೆಗಳು ಉದುರಿ ಹೊಸ ಎಲೆಗಳು ಬರುವ ಹಾಗೆ ಮನುಷ್ಯನ ದೇಹದಲ್ಲೂ ಕೂಡ ಒಣಗಿದ ಚರ್ಮವು ಹೋಗಿ ತ್ವಚೆಯು ಹೊಸದಾಗಿ ಬರುತ್ತೆ. ಇಂತಹ ಸಂದರ್ಭದಲ್ಲಿ ಹಿಮ್ಮಡಿ ಒಡೆಯೋದು, ತ್ವಚೆಯಲ್ಲಿ ರ್ಯಾಷಸ್, ತುಟಿಗಳು ಒಡೆಯೋದು ಇದು ಸರ್ವೇ ಸಾಮಾನ್ಯ. ಈ ಋತು ಬದಲಾವಣೆಯ ಜೊತೆಗೆ ನಮ್ಮ ದೇಹದಲ್ಲಿ ಆಗುವಂತಹ ಬದಲಾವಣೆಗಳ ಪರಿಣಾಮದಿಂದ ಹೇಗೆ ನಾವು ಬಚಾವಾಗಬೇಕು ಅಂದರೆ, ನಮ್ಮ ದೇಹವನ್ನು ಆದಷ್ಟು ನಾವು ಒಳಗಿನಿಂದ ತಂಪಾಗಿಟ್ಕೋಬೇಕು. ಪ್ರತಿನಿತ್ಯ ಹೆಚ್ಚು ನೀರನ್ನು ಕುಡಿಬೇಕು. ಪ್ರತಿದಿನ ಬೆಳಿಗ್ಗೆ ಎದ್ದಾಗ ಒಂದು ಗ್ಲಾಸ್ ರಾಗಿ ಅಂಬ್ಲಿಯನ್ನು ಕುಡಿಬೇಕು. ನೀರಿನ ಅಂಶ ಹೆಚ್ಚಾಗಿರುವಂತಹ ಹಣ್ಣುಗಳಾದ ವಾಟರ್ ಮೆಲನ್ ಅಂದರೆ ಕಲ್ಲಂಗಡಿ ಹಣ್ಣು, ಕರ್ಬೂಜ ಮತ್ತು ಕಿತ್ತಳೆ ಹಣ್ಣು, ಮೂಸಂಬಿ ಹಾಗೂ ಸೌತೆಕಾಯಿ ಈ ತರಹದ ಹಣ್ಣುಗಳನ್ನು ಬೇಸಿಗೆಗಾಲದಲ್ಲಿ ಹೆಚ್ಚಾಗಿ ಸೇವನೆ ಮಾಡಬೇಕು. ವಾರಕ್ಕೆ ಒಂದು ಸಾರಿ ಮೈಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು. ಇದರಿಂದ ನಮ್ಮ ತ್ವಚೆ ಶೈನಿಂಗ್ ಆಗಿರುತ್ತೆ. ನಮ್ಮ ಸ್ಕಿನ್ ಮಾಯಿಶ್ಚರ್ನ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.